ನಮಸ್ಕಾರ ಗುರು, ನೀವು ನೋಡ್ತಿದ್ರೆ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗ್ತಿದೆ, ಗೊತ್ತಿರ್ಬೋದು. ಬ್ರೇವಿಸ್ ಅವರು ಅಂದರೆ ಸೌತ್ ಆಫ್ರಿಕಾದಲ್ಲಿ ಆಲ್ರೆಡಿ ಹೆಸರು ಆಗಿರೋಂಥ ಬೇಬಿ ಎ ಬಿ ಡಿ ಅಂತಲೇ ಹೆಸರು ಆಗಿರೋ ಬ್ರೇವಿಸ್ ಅವರು rcb ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಕಡೆ ಸುದ್ದಿ ವೈರಲ್ ಆಗ್ತಿದೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ಸುದ್ದಿಯ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಇದೇ ರೀತಿ ಕ್ರಿಕೆಟ್ ಸ್ಪೋರ್ಟ್ಸ್ ಯಾವುದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ ಆಗಿದ್ರು ಕೂಡ ನೀವೇ ನೋಡ್ಬೋದು. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟ ಪಟ ಸಬ್ಸ್ಕ್ರೈಬ್ ಆಗಿ ಅಂತ ವಿಡಿಯೋನ ಶುರು ಮಾಡೋಣ. ಏನಿದು ಬೇಬಿ ಎ ಬಿ ಡಿ ಅವರು rcb ತಂಡಕ್ಕೆ ಎಂಟ್ರಿ, ಯಾರು ಬದಲಾಗಿ ಬ್ರೇವಿಸ್ ಅವರು rcb ತಂಡಕ್ಕೆ ಬರ್ತಾ ಇದ್ದಾರೆ, ಎಲ್ಲ ಕೂಡ ಸುದ್ದಿಯ ವಿಡಿಯೋನ ಮುಂದೆ ತಿಳಿಸ್ತೀನಿ ಅಂತ ಹೇಳ್ಬೇಕು. ಇನ್ನೇನು ಮೂರು ತಿಂಗಳಲ್ಲಿ IPL ಶುರು ಆಗುತ್ತೆ ಅಂತ ಹೇಳ್ಬೇಕು. ಆದರೆ rcb ತಂಡದ ಪ್ಲೇಯಿಂಗ್ ಯಾವ ರೀತಿ ಇರಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಬಸ್, ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ಇನ್ನು ಬ್ರೇವಿಸ್ ಅವರು ಯಾರು ಬದಲಾಗಾರಪ್ಪ ಬರ್ತಾರೆ ಬರ್ತಾರೆ ಅನ್ನೋ ಸುದ್ದಿ ಆಗ್ತಿದೆ ಅನ್ನೋದಾಯ್ತು ಅಂದರೆ ಯಾರಪ್ಪ ಅಂತಂದರೆ ಲುಂಗಿ ಎಂಗಿಡಿ ಅವ್ರ ಬದಲಾಗಿ rcb ತಂಡಕ್ಕೆ ಬ್ರೇವಿಸ್ ಅವರು ಬರ್ತಾ ಇದ್ದಾರೆ ಅಂತ ಎಲ್ಲ ಕಡೆ ವೈರಲ್ ಆಗ್ತಿದೆ ಅಂತ ಗೊತ್ತಿರ್ಬೋದು ನಿಮಗೂ ಕೂಡ. ಲುಂಗಿ ಎಂಗಿಡಿ ಅವರಿಗೆ ಇಂಜುರಿ ಆಗಿರೋ ಕಾರಣದಾಗಿ ಬ್ರೇವಿಸ್ ಅವರನ್ನು rcb ತಂಡ ಕರ್ಕೋತಿದೆ, ರೀಪ್ಲೇಸ್ಮೆಂಟ್ ಆಗಿ ಕರ್ಕೋತಿದೆ ಅಂತ ಎಲ್ಲ ಕಡೆ ವೈರಲ್ ಆಗ್ತಿದೆ ಅಂತ ಹೇಳ್ಬೇಕು. rcb ತಂಡಕ್ಕೆ ಬರ್ತಾರೆ ಇಲ್ಲ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತಾ ಇರಬೇಕು. ಮೊದಲಾಗಿ ತಿಳ್ಕೋಬೇಕು ಏನಪ್ಪ ಅಂತಂದರೆ ಲುಂಗಿ ಎಂಗಿಡಿ ಅವರು ಇನ್ನೂ I P L ruled out ಆಗಿಲ್ಲ ಅಂತ ಹೇಳ್ಬೇಕು. ಅವರು ಇಂಜುರಿ ಆಗಿದ್ದಾರೆ, ಇಂಜುರಿಯಿಂದ ಗುಣಮುಖರ ಆಗ್ತಾರೆ ಅಂತ ಹೇಳ್ಬೇಕು. IPL ಶುರು ಆಗೋತ್ತಿಗೆ ಗುಣಮುಖರ ಆಗ್ತಾರೆ. ಅವ್ರು ಏನಾರ ಇಂಜುರಿ ಆಯಿತು ಅಂದರೂ ಕೂಡ ಅವ್ರು IPLಗೆ ಆಡೋದಿಲ್ಲ, ರೂಲ್ಡ್ ಔಟ್ ಆದರೂ IPL ಅನ್ನೋದಾಯ್ತು ಅಂದರೂ ಕೂಡ rcb ತಂಡ ಒಬ್ಬ ಬ್ಯಾಟ್ಸ್ಮನ್ ಮೇಲೆ ಕಣ್ಣಿಡೋದಿಲ್ಲ, ಒಬ್ಬ ಬೌಲರ್ ಮೇಲೆ ಕಣ್ಣಿಡುತ್ತೆ ಅಂತ ಹೇಳ್ಬೇಕು. ಯಾಕಂತಂದರೆ ಒಬ್ಬ ಬೌಲರ್ ಹೋದ ಅಂದರೆ ಬೌಲರ್ನ ಕರ್ಕೋಬೇಕು ಹೊರತು ಒಬ್ಬ ಬ್ಯಾಟ್ಸ್ಮನ್ ಕರ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದರೆ ಬೌಲಿಂಗ್ ವೀಕ್ ಆಗುತ್ತೆ ಅಂತ ಗೊತ್ತು rcb ತಂಡಕ್ಕೆ. ಲುಂಗಿ ಎಂಗಿಡಿ ಅವರು ಒಂದು ಕೋಟಿಗೆ rcb ತಂಡಕ್ಕೆ ಬರಿದ್ದಾರೆ. ಆ ಕಾರಣಕ್ಕೆ ಬ್ರೇವಿಸ್ ಅವರು ಬರ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ. ಇನ್ನು ಲುಂಗಿ ಎಂಗಿಡಿ ಅವರು I P L ruled out ಆಗಿಲ್ಲ, ಅದು ಕನ್ಫರ್ಮ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇನ್ನು IPL ಅವರು ರೂಲ್ಡ್ ಔಟ್ ಆಗಿಲ್ಲ. ಲುಂಗಿ ಎಂಗಿಡಿ ಅವರು rcb ಪರವಾಗಿ ಆಡ್ತಾರೆ. ಯಾಕಂತಾರೆ ಜನವರಿ ಹೊತ್ತಿಗೆ ರಿಕವರಿ ಆಗ್ತಾರೆ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಅಲ್ಲಿಗೆ ರಿಕವರಿ ಆಗ್ತಾರೆ. ಇನ್ನು IPL ಶುರು ಆಗೋದಕ್ಕೆ ಸುಮಾರು ಟೈಮ್ ಇದೆ, ಎಲ್ಲರಿಗೆ ರಿಕವರಿ ಆಗೇ ಆಗ್ತಾರೆ ಅಂತ ಕನ್ಫರ್ಮ್ ಆಗಿ ಹೇಳ್ಬೋದು. ಅದು ಏನಾರು ಇಂಜುರಿ ಆಯಿತು ಅಂತಾರೆ ಆಗ ಬ್ರೇವಿಸ್ ಮೇಲೆ rcb ತಂಡ ಕಣ್ಣಿಡುತ್ತೆ ಅನ್ನೋದಾಯ್ತು ಅಂದರೆ ನೋ ಡೌಟ್ ಕಣ್ಣಿಡೋದಿಲ್ಲ ಅಂತ ಹೇಳ್ತೀನಿ. ಯಾಕಂತಂದರೆ ಒಬ್ಬ ಬೌಲರ್ನ ಕರ್ಕೊಂಡ್ರೆ rcb ತಂಡ ಅಂತ ಹೇಳ್ತೀನಿ. ಅಂದರೆ ಕನ್ಸ.